Hi friends, welcome to unboxing Kannada. ನಾನು ಈ ಒಂದು ನನ್ನ ಗ್ಲಾನ್ಸಾ ಕಾರಿನ ಬಗ್ಗೆ ಹಲವು ವಿಡಿಯೋಗಳನ್ನು ಮಾಡಿದ್ದೆ ಈ ಮೊದಲು. ಇವತ್ತು ನಾನು ಬಂದಿರುವಂತಹ ಒಂದು ಸಿಂಪಲ್ ಟಾಪಿಕ್ ಜೊತೆಗೆ, ಅಂದ್ರೆ ಯಾಕಾಗಿ ನಾವು ಬೇಸ್ ವೇರಿಯಂಟ್ ತಗೋಬೇಕು, ಯಾಕಾಗಿ ಟಾಪ್ ಎಂಡ್ ವೇರಿಯಂಟ್ ತಗೋಬೇಕು ಅಂತ ಹೇಳುವಂಥ ವಿಚಾರ. ನಾನು ತಗೊಂಡಿರುವಂಥದ್ದು ಬೇಸ್ ಮಾಡೆಲ್. ಅಂದ್ರೆ ಗ್ಲಾನ್ಸಾದಲ್ಲಿ 4 ವೇರಿಯಂಟ್ ಇತ್ತು. ಸ್ಟಾರ್ಟ್ ಬರುವಂಥದ್ದು ಇ, ನೆಕ್ಸ್ಟ್ ಎಸ್, ಆನಂತರ ಜಿ, ನೆಕ್ಸ್ಟ್ ಅಂದ್ರೆ ಟಾಪ್ ಎಂಡ್ ಅಲ್ಲಿ ಬರುವಂಥದ್ದು ವಿ. ಈ 4 ವೇರಿಯಂಟ್ ಅಲ್ಲಿ ನಾನು ಈ ವೇರಿಯಂಟ್ ಅನ್ನು ತಗೊಂಡೆ. ಈ ವೇರಿಯಂಟ್ ಅನ್ನು ತಗೊಂಡು ನಾನು ಅಪ್ಗ್ರೇಡ್ ಮಾಡಿರುವಂಥದ್ದು ಆಯ್ತಾ. ಈ ಬೇಸ್ ಮತ್ತು ಟಾಪ್ ಎಂಡ್ಗೆ ಸುಮಾರು 4 ಲಕ್ಷ ರೂಪಾಯಿಯಷ್ಟು ಡಿಫ್ರೆನ್ಸ್ ಇದೆ ಪ್ರೈಸ್ ಅಲ್ಲಿ. ನಾವು ಅದನ್ನೆಲ್ಲ ಕ್ಯಾಲ್ಕುಲೇಷನ್ ಮಾಡ್ತಾ ಹೋಗ್ಬೇಕಂದ್ರೆ EMI ಮಾಡಿ ಕಾರನ್ನು ತಗೊಳ್ಳದಿದ್ರೆ ನಮಗೆ ಎಷ್ಟು ಲಾಸ್ ಬರುತ್ತೆ ಅಂತ ಹೇಳುವಂತ ವಿಚಾರದಲ್ಲಿ ಇವತ್ತು ಸಿಂಪಲ್ ಆಗಿ ಒಂದು ಕ್ಯಾಲ್ಕುಲೇಷನ್ ಮಾಡೋಣ ಅಂತ ಹೇಳುವಂತ ವಿಚಾರವನ್ನು ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋವನ್ನು ಮುಂದುವರಿಸ್ಕೊಂಡು ಹೋಗೋಣ. ನಾನು ಈ ಕಾರನ್ನು ತಗೊಂಡು ಸುಮಾರು 1.5 ವರ್ಷ ಕಲೀತು. ಯಾಕಂದ್ರೆ ಕಳೆದ ಏಪ್ರಿಲ್ ಅಲ್ಲಿ ನಾನು ಈ ಕಾರನ್ನು ತಗೊಂಡಿರುವಂಥದ್ದು. ಇವಾಗ ನವೆಂಬರ್ ಆಯಿತು, ನವೆಂಬರ್ ಎಂಡ್ ಆಯಿತು. ಸುಮಾರು 1 ವರ್ಷ 7-8 ತಿಂಗಳು ಅಂದಾಜು ಆಯಿತು ಇವಾಗ ನಾನು ಗಾಡಿ ತಗೊಂಡು. ಈ ಟೈಮಲ್ಲಿ ನನಗೆ ಇದರಲ್ಲಿ ಲಾಭ ಅಂತ ಅನಿಸಿದ್ದು ಅಂತ ಹೇಳಿದ್ರೆ ಪ್ರೈಸಲ್ಲಿ ನಾನು ತುಂಬಾ ಡಿಫ್ರೆನ್ಸ್ ಆಗಿತ್ತು. ಯಾಕಂದ್ರೆ ನನಗೆ ನಾನು ತಗೊಳ್ಳುವಂಥ ಟೈಮಲ್ಲಿ 8,50,000 ರೂಪಾಯಿ ಆನ್ ರೋಡ್ ಪ್ರೈಸ್ ಇತ್ತು. ನನಗೆ ಆಫರ್ ಅಲ್ಲಾಗಿ 8,08,000 ರೂಪಾಯಿ ಈ ಗಾಡಿ ಸಿಕ್ಕಿರುವಂಥದ್ದು. ನಾನು ಅಂದ್ರೆ ಬೇರೆ ಬೇರೆ ಬ್ರ್ಯಾಂಡ್ ಇದೆಲ್ಲ ಕಂಪೇರ್ ಮಾಡ್ಕೊಂಡು ನಾನು ಈ ಹಿಂದಿನ ವಿಡಿಯೋದಲ್ಲಿ ಈ ವಿಚಾರವನ್ನು ಹೇಳಿದ್ದೆ. ಬಟ್ ನಾನು ಯಾಕಾಗಿ ಬೇಸ್ ತಗೊಂಡೆ ಅಂತ ಹೇಳಿದ್ರೆ ನನಗೆ ಟಾಪ್ ಅಲ್ಲಿ ಬರುವಂತಹ ಎಲ್ಲ ಫೀಚರ್ಸ್ ಅಗತ್ಯ ಇರಲಿಲ್ಲ, ಇಷ್ಟ ಇಲ್ಲ ಅಂತಲ್ಲ, ಅಗತ್ಯ ಇರಲಿಲ್ಲ. ಯಾಕಂದ್ರೆ 4 ಲಕ್ಷ ರೂಪಾಯಿ ವೇರಿಯಂಟ್ ಬರುವಂತಹ ಒಂದು ಇದರಲ್ಲಿ ನನಗೆ ಅಷ್ಟೊಂದು ಡಿಫ್ರೆನ್ಸ್ ಅಗತ್ಯ ಇರಲಿಲ್ಲ. ಅದಕ್ಕಾಗಿ ನಾನು ಈ ಒಂದು ಬೇಸ್ ವೇರಿಯಂಟ್ ತಗೊಂಡೆ. ಬೇಸ್ ವೇರಿಯಂಟ್ ಅಲ್ಲಿ ಮತ್ತು ಟಾಪ್ ಎಂಡ್ ಅಲ್ಲಿ ಬರುವಂತದ್ರಲ್ಲಿ ಅಂತ ಹೇಳಿದ್ರೆ, ಟಾಪ್ ಎಂಡ್ ಅಲ್ಲಿ ಬರುವಂತ ನಮಗೆ ಮೈನ್ ಆಗಿ ಅಲಾಯ್ ವೀಲ್ ಬರುತ್ತೆ, ಮತ್ತೆ 6 ಏರ್ ಬ್ಯಾಗ್ಸ್ ಬರುತ್ತೆ. ಫೀಚರ್ಸ್ ಸೇಫ್ಟಿ ಫೀಚರ್ಗೆ ಬರ್ಬೇಕಂದ್ರೆ 6 ಏರ್ ಬ್ಯಾಗ್ ಅಂತ ಹೇಳಿದ್ರೆ ಅದು ಸೇಫ್ಟಿಗೆ ಅಗತ್ಯವಾಗಿ ಬೇಕಾಗಿರುವಂತದ್ದು. ಆದ್ರೆ ನಮಗೆ ಈ ಅಲಾಯ್ ವೀಲ್ ಅದೊಂದು ಸ್ಟೈಲಿಶ್ ಆಗಿರುತ್ತೆ, ಬೆನಿಫಿಟ್ ಇಲ್ಲ ಅಂತಲ್ಲ ಇದೆ, ಆದ್ರೆ ನಾರ್ಮಲ್ ವೀಲ್ ಇದ್ರೂ ಸಾಕಾಗತ್ತೆ ಗಾಡಿಯಲ್ಲಿ. ಹೆಡ್ ಅಪ್ ಡಿಸ್ಪ್ಲೇ ಇರುತ್ತೆ, ಮತ್ತೆ ಕೆಲವೊಂದು ಫೀಚರ್ಸ್ ಎಲ್ಲ ಅಪ್ಡೇಟ್ ಕೊಟ್ಟಿರ್ತಾರೆ. ಆದ್ರೆ ಎಲ್ಲ ಫೀಚರ್ಸ್ ನಮಗೆ ಯೂಸ್ ಆಗ್ತದೆ ಅಂತ ಹೇಳಲಿಕ್ಕೆ ಏನಿಲ್ಲ. ಅದಕ್ಕಾಗಿ ನಾನು ಅಂದ್ರೆ 4 ಲಕ್ಷ ರೂಪಾಯಿ ಎಕ್ಸ್ಟ್ರಾ ಕೊಟ್ಟು ಅದಕ್ಕೆ EMI ಮಾಡ್ಕೊಂಡು ಇಂಟ್ರೆಸ್ಟ್ ಕಟ್ಟಿದಾಗ ನಮಗೆ ಕನಿಷ್ಠ ಅಂದ್ರೂ 1 ಲಕ್ಷ ರೂಪಾಯಿ ಅಷ್ಟು ಆ ಒಂದು 7 ವರ್ಷ ಆಗುವಾಗ ಆ 4 ಲಕ್ಷ ರೂಪಾಯಿಗೆ ಕಡಿಮೆ ಅಂದ್ರೂ 1 ಲಕ್ಷ ರೂಪಾಯಿ ಅಷ್ಟು ಎಕ್ಸ್ಟ್ರಾ ಇಂಟ್ರೆಸ್ಟ್ ಹೋಗುತ್ತೆ. ಆ 1 ಲಕ್ಷ ರೂಪಾಯಿ ಇಂಟ್ರೆಸ್ಟ್ ಕಟ್ಟೋ ಬದಲಿ ನಾವು ಬೇಸ್ ಮಾಡೆಲ್ ತಗೊಂಡು, ಅಂದ್ರೆ ಬೇಸ್ ವೇರಿಯಂಟ್ ತಗೊಂಡು ನಾವು ಅದಕ್ಕೆ ಅಪ್ಗ್ರೇಡ್ ಮಾಡಿದ್ರೆ ನಮಗೆ ಅಷ್ಟೇನು ಎಕ್ಸ್ಟ್ರಾ ಇದು ಅಂದ್ರೆ ಅಷ್ಟು ಖರ್ಚು ನಿಲ್ಲೋದಿಲ್ಲ ಅಂತ ಹೇಳುವಂತ ಲೆಕ್ಕಾಚಾರ ನಂದಾಗಿತ್ತು. ಅದಕ್ಕಾಗಿ ನಾನು ಬೇಸ್ ವೇರಿಯಂಟ್ ತಗೊಂಡೆ. ಬೇಸ್ ವೇರಿಯಂಟ್ ತಗೊಂಡು ನಾನು ಏನೆಲ್ಲ ಅದಕ್ಕೆ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿದ್ದೇನೆ ಅಂತ ಹೇಳೋದನ್ನ ಈ ವಿಡಿಯೋದಲ್ಲಿ ನಿಮಗೆ ಕ್ಲಿಯರ್ ಆಗಿ ತೋರಿಸ್ತೀನಿ. ಬ್ಯಾಕ್ ಇಂದನೇ ಸ್ಟಾರ್ಟ್ ಮಾಡ್ಬೇಕು ಅಂತ ಹೇಳಿದ್ರೆ ನಾನು ನೋಡಿ ಈ ಒಂದು ಕ್ರೋಮ್ ಇದು ಟಾಪ್ ಎಂಡ್ ಅಲ್ಲಿ ಅಂದ್ರೆ ಜಿ ವೇರಿಯಂಟ್ ಇಂದ ವಿ ವೇರಿಯಂಟ್ ಎರಡು ವೇರಿಯಂಟ್ ಅಲ್ಲಿ ಮಾತ್ರ ಬರುವಂತದ್ದು. ನಾನು ಈ ಒಂದು ಕ್ರೋಮ್ ಅನ್ನ ನಾನು ಫಿಕ್ಸ್ ಮಾಡಿಸಿರೋ, ಅದು ಇದು ಶೋರೂಮ್ ಅಲ್ಲೇ ಮಾಡಿಸಿರೋದು ಆಯ್ತಾ. ನಿಮಗೆ ಶೋರೂಮ್ ಅಲ್ಲಿ ಏನು ಆಫ್ಟರ್ ಮಾರ್ಕೆಟ್ ಅಲ್ಲಿ ಸಿಗುತ್ತೆ, ಆದ್ರೆ ಶೋರೂಮ್ ಅಲ್ಲಿ ನಿಮಗೆ ಟಾಪ್ ಎಂಡ್ ಅಲ್ಲಿ ಬರುವಂತಹ ಅದೇ ಸೇಮ್ ಫಿನಿಶ್ ಬರುವಂತಹ ಅದನ್ನೇ ಅವರು ಹಾಕೊಟ್ರು. ಆ ನಂತರ ನಾನು ನೋಡಿ ಇಲ್ಲೊಂದು ಬ್ಯಾಡ್ಜಿಂಗ್ ಇತ್ತು, ಈ ಅಂತ ಹೇಳುವಂತಹ ಒಂದು ಬ್ಯಾಡ್ಜಿಂಗ್ ಇತ್ತು. ಈ ಬ್ಯಾಡ್ಜಿಂಗ್ ಅನ್ನ ನಾನು ರಿಮೂವ್ ಮಾಡಿದೆ. ಯಾಕಂದ್ರೆ ಔಟ್ ಸೈಡ್ ಇಂದ ನಿಮಗೆ ಬ್ಯಾಕ್ ಇಂದ ಸಡನ್ ಆಗಿ ಬಂದು ಕಸ್ಟಮರ್ ಯಾರಾದ್ರೂ ಈಗ ಒಂದು ಕಾರ್ನ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಇದ್ದವನು ಹೀಗೆ ನೋಡಿದ್ರೆ ಅವನಿಗೆ ಸಡನ್ ಆಗಿ ಇದನ್ನು ಫೈಂಡ್ ಔಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಬ್ಯಾಕ್ ನೋಡ್ಬೇಕಂದ್ರೆ ಈ ಒಂದು ಕ್ರೋಮ್ ಫಿನಿಶ್ ಇದೆ, ಜೊತೆಗೆ ಅದರಲ್ಲಿ ರೇರ್ ವ್ಯೂ ಕ್ಯಾಮರಾ ಇದೆ. ಅದ ಕಾರಣ ನಿಮಗೆ ಇದು ಟಾಪ್ ಎಂಡ್ ಬರುವಂತದ ಅಲ್ಲ ಜಿ ವೇರಿಯಂಟ್ ಯಾವ್ದು ಅಂತ ಸಡನ್ ಆಗಿ ಫೈಂಡ್ ಔಟ್ ಮಾಡ್ಲಿಕ್ಕೆ ದೂರದಿಂದ ಗೊತ್ತಾಗೋದಿಲ್ಲ. ಇಲ್ಲಿ ಒಂದು ಬ್ಯಾಡ್ಜಿಂಗ್ ಇದ್ರೆ ಕರೆಕ್ಟ್ ಆಗಿ ಗೊತ್ತಾಗುತ್ತೆ ಅಪ್ಗ್ರೇಡ್ ಮಾಡಿರೋದು ಅಂತೇಳಿ. ಹೀಗೆ ಬ್ಯಾಕ್ ಇಂದ ಸಡನ್ ನೋಡ್ಬೇಕಂದ್ರೆ ಗೊತ್ತಾಗುತ್ತೆ, ಅದರಲ್ಲಿ ಬ್ಯಾಕ್ ರೇರ್ ವೈಪರ್ ಬರೋದಿಲ್ಲ, ಅದರಲ್ಲಿ ಸ್ವಲ್ಪ ಗೊತ್ತಾಗುತ್ತೆ. ಆದ್ರೆ ಅಷ್ಟೇನು ತಲೆ ಕೆಡಿಸ್ಕೊಳ್ಳಿಕ್ಕೆ ಅದ್ರಲ್ಲಿ ಇಲ್ಲ. ಯಾಕಂದ್ರೆ ಸಣ್ಣ ಒಂದು ಬ್ಯಾಕ್ ವೈಪರ್ ನಮ್ಗೇನು ಎಕ್ಸ್ಟ್ರಾ ಬೆನಿಫಿಟ್ ಅಂತ ಹೇಳೋ ಬೆನಿಫಿಟ್ ಇದ್ದೇ ಇರುತ್ತೆ ಎಲ್ಲ ಇದ್ರಲ್ಲ. ಅಂದ್ರೆ ಅಪ್ಗ್ರೇಡ್ ಮಾಡ್ತಾ ಹೋದಾಗೇನೆ ಒಂದೊಂದು ಫೀಚರ್ಸ್ ಅಡಿಷನಲ್ ಆಗಿ ಕೊಟ್ಟಿರ್ತಾರೆ, ನಮ್ಗೆ ಅದನ್ನು ಹೇಳುವಷ್ಟು ಅಗತ್ಯ ಇರಲಿಲ್ಲ. ನಾವು ಬೇಸ್ ವೇರಿಯಂಟ್ ತಗೋಬೇಕಂದ್ರೆ ನಮಗೆ ಇಲ್ಲಿ A pillar, B pillar, C pillar ಅಲ್ಲಿ ನಮಗೆ ನಾರ್ಮಲ್ ಆಗಿ ವೈಟ್ ಪೇಂಟ್ ಬರುತ್ತೆ. ಯಾಕಂದ್ರೆ ಬಾಡಿ ಕಲರ್ ಏನಿದೆ ಈ ಬಾಡಿ ಕಲರ್ ಬರುವಂತದ್ದು. ನಾನು ಇದನ್ನ ನಾನು ಮ್ಯಾಟ್ ಫಿನಿಶಿಂಗ್ ಬ್ಲ್ಯಾಕ್ ಮಾಡಿದೆ. ಈ ಮೂರು ಸೆಟ್ನ ಮ್ಯಾಟ್ ಫಿನಿಶಿಂಗ್ ಮಾಡಿದೆ, ಅಂದ್ರೆ ಟಾಪ್ ಎಂಡ್ ಅಲ್ಲಿ ಬರೋ ರೀತಿಯಲ್ಲಿ ಮಾಡಿದೆ. ಅದು ಸಡನ್ ಆಗಿ ಗೊತ್ತಾಗೋದಿಲ್ಲ ಇವಾಗ ಡಿಫ್ರೆನ್ಸ್ ಅಂದ್ರೆ ಅಷ್ಟು ಡಿಫ್ರೆನ್ಸ್ ಆಯ್ತು. ಜೊತೆಗೆ ಡೋರ್ ಹ್ಯಾಂಡಲ್ ಇದೊಂದು ಕ್ರೋಮ್ ಫಿನಿಶ್ ಮಾಡಿಸಿದೆ. ಈ ಬ್ಯಾಕ್ ಅಲ್ಲಿರುವಂತಹ ಕ್ರೋಮ್ ಮತ್ತು ಡೋರ್ ಹ್ಯಾಂಡಲ್ ಈ ಒಂದು ಇದನ್ನ ನಾನು ಶೋರೂಮ್ ಅಲ್ಲಿ ಫಿಕ್ಸ್ ಮಾಡಿಸಿರುವಂತದ್ದು. ಯಾಕಂದ್ರೆ ನನಗೆ ಅದರಲ್ಲಿ ಅಡಿಷನಲ್ ಆಗಿ ಒಂದು ಮ್ಯಾಟ್ ಕೊಡ್ತೇನೆ ಅಂತ ಹೇಳಿದ್ರು, ಅದನ್ನ ಕ್ಯಾನ್ಸಲ್ ಮಾಡಿಸಿ ಅದರ ಅಮೌಂಟ್ ಅನ್ನ ಅಲ್ಲಿಂದ ಏನು ಬ್ಯಾಲೆನ್ಸ್ ಇತ್ತು ಅದಕ್ಕೆ ಸ್ವಲ್ಪ ಆಡ್ ಮಾಡಿ ನಾನು ಎಕ್ಸ್ಟ್ರಾ ಒಂದು ಕ್ರೋಮ್ ಅನ್ನು ಶೋರೂಮ್ ಅಲ್ಲಿ ಫಿಕ್ಸ್ ಮಾಡಿಸಿದೆ. ಅಂದ್ರೆ ಸೈಡ್ ಅಲ್ಲಿ ಬರುವಂತದ್ರಲ್ಲಿ ನನಗೆ ಇಷ್ಟು ಮಾತ್ರ ನಾನು ಶೋರೂಮ್ ಅಲ್ಲಿ ಮಾಡಿಸಿರುವಂತದ್ದು. ಇನ್ನು ಫ್ರಂಟ್ ವಿಚಾರಕ್ಕೆ ಬರ್ಬೇಕಂತ ಹೇಳಿದ್ರೆ ಕಣ್ಣನ್ನು ಹೋಲುವಂತಹ ಎರಡು ಲೈಟ್ ಅನ್ನು ಫಿಕ್ಸ್ ಮಾಡಿಸಿದೆ. ಅಂದ್ರೆ ಇದು LED light ಇದೆ. ಇದು LED ಅಲ್ಲಿ ನಿಮಗೆ ವೈಟ್ ಮತ್ತು ಯೆಲ್ಲೋ ಎರಡೂ ಇದೆ. ಯಾಕಾಗಿ ಲೈಟ್ ಫಿಕ್ಸ್ ಮಾಡಿಸಿದೆ ಅಂತ ಹೇಳಿದ್ರೆ ನನಗೆ ಫೋಗ್ ಲ್ಯಾಂಪ್ ಹಾಕ್ಬೇಕಂದ್ರೆ ಅದಕ್ಕೆ ತುಂಬಾ ಖರ್ಚಿತ್ತು. ಇದು ಸುಮಾರು 2000 ರೂಪಾಯಿ ರೇಂಜಲ್ಲಿ ನನಗೆ ಎರಡು ಮಿನಿ ಡ್ರೈವ್ ಲೈಟ್ಸ್ ಬಂದಿತ್ತು. ಇದು ನಾನು ಯಾವಾಗ ಯೂಸ್ ಮಾಡೋದು ಅಂತ ಹೇಳಿದ್ರೆ ಈ ಫಾಗ್ ಇರುವಂತ ಸಂದರ್ಭಗಳಲ್ಲಿ ಮಾತ್ರ ಯೂಸ್ ಮಾಡೋದು. ಇಲ್ಲಾಂದ್ರೆ ಫ್ರಂಟಲ್ಲಿ ಬರುವಂತವರಿಗೆ ತುಂಬಾ ಅಂದ್ರೆ ತುಂಬಾ ಎಫೆಕ್ಟಿವ್ ಆಗುತ್ತೆ, ಕಣ್ಣಿಗೆ ತುಂಬಾ ಹೊಡೆಯುತ್ತೆ. ಅದಕ್ಕಾಗಿ ಇನ್ನೊಬ್ಬರಿಗೆ ತೊಂದರೆ ಕೊಡೋದಕ್ಕಿಂತ ನಮಗೆ ಎಲ್ಲಿ ಅಗತ್ಯ ಬರುತ್ತೆ, ಯಾಕಂದ್ರೆ ಫಾಗ್ ಇರುವಂತ ಟೈಮಲ್ಲಿ ಯಾರಿಗೂ ತೊಂದರೆ ಆಗಲ್ಲ ಈ ಲೈಟ್ ಹಾಕಿದ್ರೆ. ಅದಕ್ಕಾಗಿ ಮಾತ್ರ ನಾನು ಯೆಲ್ಲೋ ಲೈಟ್ ಮಾತ್ರ ಹೆಚ್ಚಾಗಿ ಯೂಸ್ ಮಾಡ್ತಿರೋದು, ಇದರಲ್ಲಿ ವೈಟ್ ಲೈಟ್ ಯೂಸ್ ಮಾಡೋದೇ ಇಲ್ಲ. ಅದಕ್ಕಾಗಿ ಎಕ್ಸ್ಟ್ರಾ ಸ್ವಿಚ್ ಇಟ್ಟಿದ್ದೀನಿ ಒಳಗಡೆ. ಜೊತೆಗೆ ಫ್ರಂಟಲ್ಲಿ ಒಂದು ಕ್ಯಾಮರಾ ಫಿಕ್ಸ್ ಮಾಡಿರುವಂಥದ್ದು. ಈ ಕ್ಯಾಮರಾ ಅಂತ ಹೇಳಿದ್ರೆ ನಾನು ಈ ನನ್ನ ಗಾಡಿಗೆ ನಾನು 360 ಡಿಗ್ರಿ ಕ್ಯಾಮರಾ ಫಿಕ್ಸ್ ಮಾಡಿಸಿದೆ. ಈ 360 ಡಿಗ್ರಿ ಕ್ಯಾಮರಾದಲ್ಲಿ ನನಗೆ ಇತ್ತೀಚೆಗಂತೂ ಒಂದು ಬೆನಿಫಿಟ್ ಕೂಡ ಆಯಿತು. ನಾನು ಮುಂದಿನ ವಿಡಿಯೋದಲ್ಲಿ ಆ ಒಂದು ವಿಚಾರವನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಈ ಒಂದು ಕ್ಯಾಮರಾದಲ್ಲಿ ನನಗೆ ಅಂದ್ರೆ ಫ್ರಂಟಲ್ಲಿ ಒಂದು ಕ್ಯಾಮರಾ, ರೇರ್ ಒಂದು ಕ್ಯಾಮರಾ, ಜೊತೆಗೆ ಎರಡು ಮಿರರ್ ಅಲ್ಲಿ ಎರಡು ಕ್ಯಾಮರಾ ಬರ್ತಾ ಇದೆ. ಈ ಮಿರರ್ ಅಲ್ಲಿ ಬರುವಂತಹ ಕ್ಯಾಮರಾ ನಿಮಗೆ ಈ ರೀತಿ ಬರುತ್ತೆ ನೋಡಿ, ಒಂದು ಡೂಮ್ ಕ್ಯಾಮರಾ ಬರುವಂತದ್ದು ಎರಡು ಮಿರರ್ ಅಲ್ಲೂ ಇದೆ. ಅದು ಈ ಸೈಡ್ ಮತ್ತು ಆ ಸೈಡ್ ಎರಡರಲ್ಲೂ ನಿಮಗೆ ಒಂದು ಕ್ಯಾಮರಾ ಬರುತ್ತೆ. ಔಟ್ ಸೈಡ್ ನಾನು ಫಿಟ್ ಮಾಡಿರುವಂತದ್ದು ಇಷ್ಟು ಮಾತ್ರ. ಇನ್ನು ಒಳಗಿನ ವಿಚಾರಕ್ಕೆ ಬರ್ಬೇಕಂತ ಹೇಳಿದ್ರೆ ನಾನು ಕೆಲವೊಂದು ಮಾತ್ರ ಇದಕ್ಕೆ ಅಗತ್ಯವಾಗಿರುವಂತಹ ಕೆಲವೊಂದು ಇದನ್ನು ಫಿಟ್ ಮಾಡಿಸಿರುವಂತದ್ದು. ಅಂದ್ರೆ ಮೈನ್ ಆಗಿ ನನಗೆ ಬೇಕಾಗಿದ್ದದ್ದು ಒಂದು ಸ್ಟೇರಿಂಗ್ ವೀಲ್. ಈ ಸ್ಟೇರಿಂಗ್ ವೀಲ್ನ ಬಗ್ಗೆ ಕೂಡ ನಾನು ಎಕ್ಸ್ಟ್ರಾ ಒಂದು ವಿಡಿಯೋ ಮಾಡಿದ್ದೆ, ಅದನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆ ಲಿಂಕ್ ಹಾಕಿಟ್ಟಿರ್ತೀನಿ. ಯಾಕಂದ್ರೆ ಅದಕ್ಕೆ ಎಷ್ಟು ಖರ್ಚಾಗಿತ್ತು, ನಾನು ಇಲ್ಲಿಂದ ಪರ್ಚೇಸ್ ಮಾಡಿದೆ ಎಲ್ಲ ಆ ವಿಡಿಯೋದಲ್ಲಿ ನಾನು ನಿಮಗೆ ಡೀಟೇಲ್ ಆಗಿ ಹೇಳಿದ್ದೀನಿ.
ಸ್ಟೇರಿಂಗ್ ಅಂದರೆ ಟಾಪ್ ಎಂಡ್ ವೇರಿಯಂಟ್ ಇದೊಂದು ಸ್ಟೇರಿಂಗ್ ಹಾಕ್ಸಿರುವಂಥದ್ದು. ಇದರಲ್ಲಿ ಕಂಟ್ರೋಲರ್ ಮಾತ್ರ ನಾನು ಇದಕ್ಕೆ ಕನೆಕ್ಟ್ ಮಾಡಿಲ್ಲ, ಯಾಕಂದರೆ ಇದಕ್ಕೊಂದು ಕ್ರಾಕ್ ಸ್ಪ್ರಿಂಗ್ ಹಾಕ್ಸಿದ್ರೆ ನನಗೆ ಇದು ಟಾಪ್ ಎಂಡಲ್ಲಿ ಬರುವಂತಹ ಎಲ್ಲ ಫೀಚರ್ಸ್ ಕೂಡ, ಅಂದರೆ ಈ ಒಂದು ಕ್ರೂಸ್ ಕಂಟ್ರೋಲ್ ಬಿಟ್ಟು ಉಳಿದಿರುವಂತಹ ಫೀಚರ್ಸ್ ಎಲ್ಲ ಇದರಲ್ಲಿ ನಮಗೆ ವರ್ಕ್ ಆಗುತ್ತೆ. ಬಟ್ ನಾನು ವರ್ಕ್ ಮಾಡಿಲ್ಲ, ಅಗತ್ಯ ಇಲ್ಲ ಅಂತ ಹೇಳುವಂಥ ಉದ್ದೇಶದಿಂದ. ನನಗೆ ಅಷ್ಟೇನು ಬೇಕಾಗಿರಲಿಲ್ಲ, ಬಟ್ ಅಂದರೆ ಲೆದರ್ ಫಿನಿಶಿಂಗ್ ಬೇಕಿತ್ತು, ಅದಕ್ಕಾಗಿ ಟಾಪ್ ಎಂಡ್ ವೇರಿಯಂಟ್ ಇದ್ದು ಒಂದು ಸ್ಟೇರಿಂಗ್ ವೀಲ್ ಹಾಕ್ಸಿದ್ದೀನಿ. ಜೊತೆಗೆ 360 degree camera, 360 degree camera ಅಂತ ಹೇಳುವಾಗ ನಾನು GTR Pro Max ಇದ್ದು ಒಂದು ಸ್ಕ್ರೀನ್ ಹಾಕ್ಸಿರುವಂಥದ್ದು ಆಯಿತಾ. ನನಗೆ ಈ ಇದು ನೋಡಿ, ಇದು 360 ಡಿಗ್ರಿ ಕ್ಯಾಮ್ರಾದ ಒಂದು ಇದರಲ್ಲಿ ವಿಚಾರ. ಫೋರ್ ಸೈಡ್ ಕೂಡ ನಮಗೆ ಕ್ಲಿಯರಾಗಿ ಕಾಣಿಸ್ತಾ ಇದೆ. ನಮಗೆ ಅದರಲ್ಲಿ ಎಲ್ಲ ವ್ಯೂ, ಈಗ ನಾನು ಇದು ರೈಟ್ ವ್ಯೂ, ಲೆಫ್ಟ್ ವ್ಯೂ. ಈ ಲೆಫ್ಟ್ ವ್ಯೂ ನಾನು ಹೇಳಬೇಕಂದ್ರೆ ನಿಮಗೆ ನೋಡಿ, ನಾನು ಸ್ಟಾರ್ಟ್ ಮಾಡಿ ತೋರಿಸ್ತೀನಿ. ನಮಗೆ ಸ್ಟಾರ್ಟ್ ಆದಾಗ ನಮಗೆ ನೋಡಿ, ಇಲ್ಲಿ ನಾನು ಇಲ್ಲಿ ತಿರುಗುವಂಥದ್ದೆಲ್ಲ ಕ್ಲಿಯರಾಗಿ ಕಾಣುತ್ತೆ. ಇಲ್ಲಿ ನೋಡಿ, ನಾನು ಈ ಸ್ಪೇಸ್ ನೋಡ್ಕೊಳ್ಳಿ, ಅಂದರೆ ಗಾಡಿಯ ಒಂದು ಟೈರ್ ತಿರುಗುವಂಥದ್ದು. ಇಲ್ಲಿ ನೋಡಿ, ರೈಟ್ ಸೈಡ್ ಇದ್ದಿದ್ದು ನಮ್ಗೆ ಏನಾದರೂ ಹೊಂಡ ಗುಂಡಿ ಏನಾದರೂ ಇದ್ದರೆ ರೋಡಲ್ಲಿ ನಮಗೆ ಕ್ಲಿಯರ್ ಆಗಿ ಅದನ್ನು ಫೈಂಡ್ ಔಟ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇದೊಂದು ಎಕ್ಸ್ಟ್ರಾ ಬೆನಿಫಿಟ್ ಆಯಿತಾ. ಇದಕ್ಕಿಂತ ಹೆಚ್ಚಾಗಿ 360ಯಲ್ಲಿ ನನಗೆ ಇನ್ನೊಂದು ಬೆನಿಫಿಟ್ ಆಗಿದೆ. ಆ ಬೆನಿಫಿಟ್ ಏನಂತ ಹೇಳೋದನ್ನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಆಟೋಮೆಟಿಕ್ ಇಲ್ಲಿ ರೆಕಾರ್ಡ್ ಆಗ್ತಾ ಇದೆ. ನಾವು ಆಫ್ಟರ್ ಮಾರ್ಕೆಟಲ್ಲಿ ಹಾಕ್ಸೋದ್ರಲ್ಲಿ ನಮಗೆ ಇದೊಂದು ಎಕ್ಸ್ಟ್ರಾ ಬೆನಿಫಿಟ್ ಇರುತ್ತೆ. ಯಾಕಂದರೆ ಡ್ಯಾಶ್ ಕ್ಯಾಮ್ ಅಗತ್ಯ ಬರೋದಿಲ್ಲ ನಮಗೆ. ನಾಲ್ಕು ಸೈಡ್ ಇದ್ದು ಕೂಡ ಇದರಲ್ಲಿ ಆಟೋಮೆಟಿಕ್ ಆಗಿ ರೆಕಾರ್ಡ್ ಆಗ್ತಾ ಇರುತ್ತೆ. ಅದಕ್ಕಾಗಿ ಇದು ಕೂಡ ನಮಗೊಂದು ಹೆಚ್ಚು ಬೆನಿಫಿಟ್ ಅಂತಲೇ ಹೇಳ್ಬೋದು. ನಾನು ಮೇಯ್ನಾಗಿ ಹಾಕ್ಸಿರುವಂಥದ್ದು ಒಂದು ಸ್ಟೇರಿಂಗ್ ವೀಲು, ಒಂದು 360 degree camera with QLED display, 11.8 inch ಏನೋ ಬರುತ್ತೆ ಅದು. ದೊಡ್ಡ ಡಿಸ್ಪ್ಲೇನ ಹಾಕ್ಸಿದ್ದೀನಿ. ಮೀಡಿಯಂ ರೇಂಜ್ ಇದು ಸಾಕಾಗ್ತಿತ್ತು, ಬಟ್ ನಾನು ಸ್ವಲ್ಪ ದೊಡ್ಡದೇ ಇರಲಿ ಅಂತ ಹೇಳುವಂಥ ವಿಚಾರದಲ್ಲಿ ನಾನು ದೊಡ್ಡ ಡಿಸ್ಪ್ಲೇನ ಹಾಕ್ಸಿದ್ದೀನಿ. ನೆಕ್ಸ್ಟ್ ನಾನು ಇನ್ನೊಂದು ಲ್ಯಾಬ್ ಕಾರ್ನವರದೊಂದು 150 ವ್ಯಾಟ್ ಕಾರ್ ಇನ್ವರ್ಟರ್ ಅಂತ ಹೇಳುವಂಥ ಒಂದು ಎಕ್ವಿಪ್ಮೆಂಟ್ ಅನ್ನು ಕೂಡ ಜೊತೆಗೆ ಇಟ್ಕೊಂಡಿದ್ದೀನಿ. ಇದು ಯಾಕಂದರೆ ನನಗೆ ಎಲ್ಲಾದರೂ ಲಾಂಗ್ ಹೋದಾಗ ನಮಗೆ ಲ್ಯಾಪ್ಟಾಪ್ ಚಾರ್ಜ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ನಾವು ಈ ಒಂದು ಯೂನಿಟಲ್ಲಿ ನಮಗೆ ಚಾರ್ಜ್ ಮಾಡಲಿಕ್ಕೆ ಆಪ್ಷನ್ ಇದೆ. ನೋಡಿ, ನಿಮಗೆ ಇದು ಪವರ್, ಲ್ಯಾಪ್ಟಾಪ್ಗೆ ಬೇಕಾಗಿರುವಂತಹ ಪವರ್ ಇದು ಎಳ್ದು ಕೊಡುತ್ತೆ. ಇದರಲ್ಲಿ ಎರಡು USB input ಇದೆ, ಜೊತೆಗೆ ಒಂದು ಕಾರ್ ಚಾರ್ಜರ್ ಕೂಡ ಕನೆಕ್ಟ್ ಮಾಡಲಿಕ್ಕೆ ಆಪ್ಷನ್ ಇದೆ. Then ನಮ್ಮ ಏನು ಚಾರ್ಜರ್ ಯೂನಿಟ್ ಇರುತ್ತೆ ಅದಕ್ಕೆ ಡೈರೆಕ್ಟಾಗಿ ಕನೆಕ್ಟ್ ಮಾಡಲಿಕ್ಕೆ ಇರುವಂಥ ಆಪ್ಷನ್ ಐತೆ ಇದು. ಇದನ್ನು ನಾನು ಇದರ ಡೀಟೇಲ್ ಕೂಡ ಇನ್ನೊಂದು ಮುಂದಿನ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದರ ಬೆನಿಫಿಟ್ ಏನಿದೆ, ಲ್ಯಾಪ್ಟಾಪನ್ನು ಹೇಗೆ ಯೂಸ್ ಮಾಡ್ಬೋದು, ಎಲ್ಲ ವಿಚಾರಗಳನ್ನು ನಾನು ಮುಂದಿನ ವೀಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಜೊತೆಗೆ ಇನ್ನು ನಾನು ಮೈನಾಗಿ ಹಾಕ್ಸಿರುವಂಥದ್ದು ಇಷ್ಟೇ. ಮತ್ತು ಒಂದು ರೈನ್ ವೈಸರ್ ಒಂದು ಔಟ್ಸೈಡ್ ಅನ್ನು ಹಾಕ್ಸಿರುವಂಥದ್ದು. ನನಗೆ ಟೋಟಲ್ ಆಗಿ ಇಷ್ಟು ಒಂದು ಐಟಮ್ಗೆ ನನಗೆ ಎಕ್ಸ್ಟ್ರಾ ಫಿಟ್ಟಿಂಗಲ್ಲಿ ಬಂದಿರುವಂಥದ್ದು ಸುಮಾರು ಒಂದು ಅಂದರೆ 25,000 ರೂಪಾಯಿ ಅಷ್ಟು ನಾನು ಈ ಒಂದು 360 ಕ್ಯಾಮ್ರಾಕ್ಕೆ ಕೊಟ್ಟಿದ್ದೀನಿ. 360 ನನಗೆ ಇಷ್ಟೆಲ್ಲ ಮಾಡಿದಾಗ ಸುಮಾರು ಎಷ್ಟೆಲ್ಲ ಬಂದಿದೆ ಅಂತ ಹೇಳಿದ್ರೆ 25,000 ರೂಪಾಯಿ ಅಷ್ಟು ರೇಂಜು ಈ ಒಂದು ಇದಕ್ಕೆ ಬಂದಿದೆ. ಮತ್ತು ಹೆಡ್ಲೈಟ್, LED headlight change ಮಾಡಿಸಿದ್ದೀನಿ, ಅದಕ್ಕೆ ಒಂದು 4,500 ರೂಪಾಯಿ ಕೊಟ್ಟಿದ್ದೆ ನಾನು ಹೆಡ್ಲೈಟ್ಗೆ. ಮತ್ತು ಈ ಒಂದು ಸ್ಟೇರಿಂಗ್ ವೀಲು, ಇದೆಲ್ಲ ಸೇರಿ ನನಗೆ ಸುಮಾರು ಒಂದು 70ರಿಂದ 80,000 ರೂಪಾಯಿ ಅಷ್ಟು ನಾನು ಎಕ್ಸ್ಟ್ರಾ ಫಿಟ್ಟಿಂಗ್ ಹಾಕ್ಸಿದ್ದೀನಿ ಆಯಿತಾ. ಇದರಲ್ಲಿ ನನಗೆ ಲಾಭ ಅಂತ ಅನಿಸಿದ್ದು 80,000 ರೂಪಾಯಿಯಲ್ಲಿ ನಾವು 4 ಲಕ್ಷ ರೂಪಾಯಿದ್ದು ಎಕ್ಸ್ಟ್ರಾ ಕೊಟ್ಟು ಗಾಡಿ ತಗೊಳ್ಳೋದಕ್ಕಿಂತ ನಮಗೆ 80,000 ರೂಪಾಯಿ ಅದರ ಇಂಟ್ರೆಸ್ಟ್ ದುಡ್ಡಲ್ಲಿ ನಾವು ಈ ಒಂದು ಬೇಸ್ ವೇರಿಯಂಟಿಗೆ ಅಪ್ಡೇಟ್ ಮಾಡಿ ಆಗಿದೆ. ಇನ್ನು ವ್ಯಾರಂಟಿ ಇಲ್ಲ ಅಂತ ಹೇಳ್ತಾರೆ. ಓಕೆ, ವ್ಯಾರಂಟಿ ಇಲ್ಲ ಅಂದರೂ ಪರವಾಗಿಲ್ಲ, ಯಾಕಂದರೆ ಇದು ಯಾವುದೇ ಎಲೆಕ್ಟ್ರಾನಿಕ್ ಡಿವೈಸಲ್ಲಿ ಕೂಡ ವ್ಯಾರಂಟಿ ನಮಗೆ ಸಿಗುತ್ತೆ ಅಂತ ಹೇಳಲಿಕ್ಕೆ ಚಾನ್ಸಸ್ ಇಲ್ಲ. ಎಲ್ಲಾದರೂ ಈ ನಮ್ಮ ಅಂದರೆ ಸಡನ್ನಾಗಿ ಏನೋ ಕಂಪ್ಲೇಂಟ್ ಬರೋದಿಲ್ಲ, ಏನಾದರೂ ಬಂದಾಗಲ್ಲ ಅದನ್ನು ಆಮೇಲೆ ನೋಡ್ಕೊಳ್ಳೋಣ ಅಂತ ಹೇಳುವಂಥ ಉದ್ದೇಶದಿಂದ ನಾನು, ಅಂದರೆ ನನಗೆ ಅಷ್ಟು ಲಾಭ ಆಗೋಗಿತ್ತು. ಆಲ್ರೆಡಿ ನನ್ನ ಗಾಡಿ ಒಂದು 60,000 ಕಿಲೋಮೀಟರ್ ಅಷ್ಟು ಓಡಿ ಆಯಿತು. ಮುಂದಿನ ವಿಡಿಯೋದಲ್ಲಿ ಅದನ್ನು ಕೂಡ ನಿಮಗೆ ತಿಳಿಸ್ತಾ ಹೋಗ್ತೀನಿ. ನೀವೇನಾದರೂ ಬೇಸ್ ಮಾಡೆಲ್ನ ಯೂಸ್ ಮಾಡ್ತಾ ಇದ್ದರೆ, ನೀವೇನಾದರೂ ಬೇಸ್ ಮಾಡೆಲ್ನ ಅಪ್ಡೇಟ್ ಮಾಡಿದರೆ ನಿಮಗೆ ಏನು ಅನಿಸ್ತು? ಬೇಸ್ ಮಾಡೆಲ್ ಲಾಭ ಇಲ್ಲಾಂದರೆ ಮಿಡ್ಲು ತಗೊಳ್ಳುವಂಥದ್ದು ಲಾಭ ಅಥವಾ ಟಾಪ್ ಎಂಡ್ ತಗೊಳ್ಳುವಂಥದ್ದು ಲಾಭ ಅಂತ ನಿಮಗೆ ಏನು ಅನಿಸ್ತಾ ಇದೆ? ನಿಮ್ಮ ಅಭಿಪ್ರಾಯ ಏನು? ಎಲ್ಲ ವಿಚಾರಗಳನ್ನು ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ, ಇಲ್ಲಾಂದರೆ ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ. ಈ ವಿಡಿಯೋ ಇಷ್ಟ ಆಗಿದರೆ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.